ಒಂದ್ ಲೆಕ್ಕ ಕುರಿ ಕಾಯ್ದ ಬೇಸ್ ಅನ್ಕೊಂತೀನಿ. ನೀವೆಲ್ಲ ಹಿಂಗ್ ಬಂದ್ ಕೇಳ್ತಿರಲ್ಲ ಒಮ್ಮೊಮ್ಮೆ, ಏ ಏನು ಮರ ಅನ್ನೋ ಲೆಕ್ಕಕ್ಕೆ ಇರ್ತೈತಿ. ಅದ ಕುರಿ ಕಾಯ್ದ ಬೇಸ್ ಇರ್ತೈತಿ. ಕುರಿ ಕಾಯ್ಕೋದ್ ಯಾರು ಬರ್ತಿದ್ದಿಲ್ಲ, ನೀವು ಆರಾಮಿದ್ದೆ ಊರಾಗ.
ಇದ್ದಾಗ ಇಲ್ಲಿ ಈ ಮನಿ ಮಿಸ್ ಮಾಡ್ಕೊಂತಿದ್ರಿ, ಈ ಬಿಗ್ ಬಾಸ್ ನೀವು ಮಿಸ್ ಮಾಡ್ಕೊಂತೀವಿ ಅಂತ ಏನ್ರ ಅನಿಸ್ತತೆ ಅಲ್ಲಿ?
ಹೌದೌದ್ರಿ. ಈಗ ನನಗ ಅಲ್ಲಿ ಒಂಥರ ಎಲ್ಲಾರು 3 ತಿಂಗಳ ನಾವು ಎಲ್ಲಾರು ಒಟ್ಟಿಗಿದ್ವಲ್ರಿ, ಅದೊಂದ್ ಆ ಇದಕ್ ಹೊಂದ್ಕೊಂಡಿದ್ವಿ. ಆ ಮನಿನ ಮಿಸ್ ಮಾಡ್ಕೊಳಕತ್ತೀನ್ರಿ. ಅದು ಮನಿ ಎಲ್ಲ ದೇವ್ರ ಗುಡಿ ಇದ್ದಂಗ.
ನಿಮ್ಮ ಈ ಹಿಂದಿನ ನಿಮ್ಮ ಗೆಲುವಿನ ಶಕ್ತಿ ಯಾವ್ದಂತ, ನಿಮ್ಗೆ ಗೆಲ್ಲಕ್ ಕಾರಣ ಏನು?
ಹಾ, ಗೆಲ್ಲಕ್ ಕಾರಣ ಇಡೀ ಕರ್ನಾಟಕದ ಜನತೆ ಆಶೀರ್ವಾದ ರೀ. ನಾನ್ ಗೆದ್ದಿಲ್ಲ, ಅವ್ರು ಎಲ್ಲ ಇಡೀ ಕರ್ನಾಟಕ ಜನತೆ ಓಟ್ ಮಾಡಿ ಗೆಲ್ಸ್ಯಾರ. ಅವ್ರದ ಇದ್ರಿ ಗೆಲುವ್ರಿ, ನಂದು ಗೆಲುವಲ್ಲ.
ಮುಂದಿನ ದಾರಿ
ಮುಂದಿನ ದಾರಿ ನೀವು ಬಿಟ್ರೆ ಈ ಮೆರವಣಿಗೆ ಹೋಗ್ತೀನಿ. ಮೆರವಣಿಗೆ ಇಟ್ಕೊಂಡಾರ, ನೀವು ಬಿಟ್ರೆ ಮೆರವಣಿಗೆ ಹೋಗ್ತೀನಿ, ಇಲ್ಲಿಗೆ ಇಲ್ಲೇ ಮಾತಾಡ್ಕೊಂಡಿರ್ತೀನಿ ರೀ.
ಘಟಾನುಘಟಿ ನಾಯಕರು ಇದ್ರು, ಅವ್ರನ್ನೆಲ್ಲ ಹೆಂಗ ಇದು ಮಾಡಿ
ಅಂದ್ರೆ ಈಗ ಘಟಾಂಗಟ್ಟಿ ಇದ್ರಿ ರೀ, ಅವ್ರು ಒಳ್ಳೆ, ಅವ್ರ ನಮ್ ಕೂಟಿದ್ರು ಎಲ್ಲಾರು ಅಲ್ಲಿ ಮನ್ಯಾಗಿದ್ರು ಎಲ್ಲಾರು ಸಪೋರ್ಟ್ ಮಾಡ್ಯಾರ. ಅವ್ರು ಆಟ ಅಂದಾಗ ಸ್ವಲ್ಪ ಜಗಳ ಪಗಳ ಹಾಕಿದ್ವು, ಮತ್ತೆ ಎಲ್ಲಾರ ತಮ್ಮ ತಮ್ಮ ಅಂತೇಳಿ ಮಾತಾಡ್ಸಿದ್ರು. ಅವರಿಂದಾನು ನಾನು ಸ್ವಲ್ಪ ನನಗೂ ಅವರು ಭಾಳ ಹೇಳ್ಕೊಟ್ರ, ಆಟದಾಗ್ಲಿ ಮಾತಿನೊಳಗಾಗ್ಲಿ ಅಲ್ಲಿ ಇರೋದ್ರಾಗಲಿ ಎಲ್ಲಾರು ನೋಡಿ ಕಲ್ತೀನಿ ರೀ. ಭಾರಿ ಖುಷಿ ಆಕೈತಿ.
ಕೃಷ್ಣ ಶರೀಫರು, ಆಂಜನೇಯ ಯಾವ್ದು
ನಮ್ಮೂರ ಹನುಮಪ್ಪ ದೇವ್ರ ಗುಡಿ ಆಂಜನೇಯ ರೀ, ಮತ್ತು ನಮ್ಮ ಶಿವಾಲಾಲ್ ದೇವ್ರ, ಶಿಶುನಾಥ ಶರೀಫ್ ದೇವ್ರು, ಎಲ್ಲಾರು ದೇವ್ರ ಆಶೀರ್ವಾದನೂ ಐತಿ. ನಾನು ಶನಿವಾರಕ್ಕೊಮ್ಮೆ ಭಜನೆ ಮಾಡ್ತಿದ್ದೆ, ಶಿಶುನಾಥ ಶರೀಫರ ತತ್ವಪದಗಳನ್ನ ಹಾಡ್ಕೊಂಡು ನಾನು ಕುರಿ ಕಾಯ್ಕೊಂತಿದ್ದೆ. ಇವತ್ತು ಅಲ್ಲಿ ಮಟ್ಟ ಹೋಗಿ ಬಂದಿನಲ್ಲ, ಭಾಳ ಖುಷಿ ಆಗುತ್ತೆ.
ಈ ಕುರಿ ಕಾಯೋದು ಹೆಚ್ಚಿ ಸುಖ ಕೊಡ್ತೈತೋ ಏನ ಇದಕ್ಕೆ ಸುಖ ಕೊಡ್ತೈತ್ರಿ?
ಒಂದ್ ಲೆಕ್ಕ ಕುರಿ ಕಾಯ್ದ ಬೇಸ್ ಅನ್ಕೊಂತೀನಿ. ನೀವೆಲ್ಲ ಹಿಂಗ್ ಬಂದ್ ಕೇಳ್ತಿರಲ್ಲ ಒಮ್ಮೊಮ್ಮೆ, ಏ ಏನು ಮರ ಅನ್ನೋ ಲೆಕ್ಕಕ್ಕೆ ಇರ್ತೈತಿ. ಅದ ಕುರಿ ಕಾಯ್ದ ಬೇಸ್ ಇರ್ತೈತಿ. ಕುರಿ ಕಾಯ್ಕೋದ್ ಯಾರು ಬರ್ತಿದ್ದಿಲ್ಲ, ನೀವು ಆರಾಮಿದ್ದೆ ಊರಾಗ.
ಮದುವೆ ಬಗ್ಗೆ ನಿಮ್ಮ ಒಪಿನಿಯನ್?
ಮದ್ವಿ ಮಾಡ್ಕೊಂಡ್ರಿ, ಹೇಳಿನಿ ಅವಪ್ಪರಿಗೆ ಮದ್ವಿ ಮಾಡ್ಕೊಂಡು ನಿಮಗೂ ಎಲ್ಲರಿಗೂ ಕರಿತೀನಿ.
ಅಲ್ಲ, ನೀವು ಪ್ರೀತಿಸಿರಿ ಅಂತ ಒಂದು ಹುಡುಗಿನ.
ಇಲ್ಲ ಹಂಗೇನಿಲ್ಲ, ನಾ ಹೇಳ್ತೀನಿ ಮದ್ವಿಗೆ ಮಾಡೋಣ ಮಾತಾಡೋಣ.